ಕನಕದಾಸರ ಬಗ್ಗೆ ಕತೆ. ಜೀವನ ಅಂದ್ರೇನೆ ಹಾಗೆ. ಇಲ್ಲಿ ನಾವು ಅಂದುಕೊಂಡ ಹಾಗೆ ಸಾಕಷ್ಟು ಬಾರಿ ಏನೂ ಆಗೋದಿಲ್ಲ. ಜೀವನದ ಯಾವುದೋ ಒಂದು ಕಾಲಘಟ್ಟದಲ್ಲಿ ಸಂಭವಿಸುವ ಒಂದಷ್ಟು ಘಟನೆಗಳು ಮನುಷ್ಯನ ಜೀವನದ ಪಥವನ್ನು ಬದಲಿಸಿಬಿಡುತ್ತವೆ. ಹೀಗೆ ಅದೊಂದು ದಿನ ನಡೆದ ಘಟನೆ. ಈ ಜಗತ್ತಿಗೆ ದಾಸವರೇಣ್ಯನೊಬ್ಬನ ಕೊಡುಗೆಯಾಗಿ ಕೊಟ್ಟು ಬಿಟ್ಟಿತು. ಜಾತಿಯ ವಾಸನೆಯನ್ನ ಬಿಟ್ಟು ಮನುಷ್ಯರಂತೆ ಬದುಕಿ ಅಂತ ಮನುಕುಲಕ್ಕೆ ಉಪದೇಶ ಕೊಟ್ಟ ಆ ಮಹಾನ್ ಸಂತನ ನಾವು ಮರೆಯೋದಕ್ಕೆ ಯಾವತ್ತಿಗೂ ಸಾಧ್ಯವಾಗುವುದಿಲ್ಲ. ಆ ಮಹಾನ್ ಸಂತ ಬೇರೆ ಯಾರೂ ಅಲ್ಲ, ಅವರೇ ದಾಸಶ್ರೇಷ್ಠ ಕನಕದಾಸರು. ನಿಮ್ಮ ಕುಲದ ನೆಲೆಯನ್ನು ನೀವು ಬಲ್ಲಿರಾ ಅಂತ ಕೇಳುವ ಮೂಲಕ ಇಡೀ ಮನುಕುಲವನ್ನು ಜಾತಿ ಮತಗಳ ಕೊಳಕಿನಿಂದ ಹೊರತರೋದಿಕ್ಕೆ ಪ್ರಯತ್ನ ಮಾಡಿದವರು ಕನಕದಾಸರು. ಗೆಳೆಯರೇ, ಹದಿನಾರನೇ ಶತಮಾನದ ಸಂತಶ್ರೇಷ್ಠರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಕನಕದಾಸರ ತಂದೆ ತಾಯಿ ಬಗ್ಗೆ. ಹಾವೇರಿ ಜಿಲ್ಲೆಯ ಬಾಡ ಅನ್ನೋ ಗ್ರಾಮ. ಅಲ್ಲಿ ಬಚ್ಚಮ್ಮ ಹಾಗೂ ಬೀರಪ್ಪ ಅನ್ನೋ ದಂಪತಿ ನೆಲೆ ಕಂಡುಕೊಂಡಿದ್ದರು. ಬೀರಪ್ಪ ಸಮಾಜದ ಪ್ರಮುಖ ನಾಯಕನಾಗಿದ್ದ. ಸಮಾಜದಲ್ಲಿ ಹೆಸರು ಸ್ಥಾನಮಾನಗಳಿದ್ದವು. ಆದರೆ ಆತನ ಪತ್ನಿ ಬಚ್ಚಮ್ಮಗೆ ಒಂದೇ ಕೊರಗು, ಮಕ್ಕಳಾಗಲಿಲ್ಲ ಅನ್ನೋದು. ಹೀಗಾಗಿ ತಮ್ಮ ಇಷ್ಟ ದೈವ ತಿರುಪತಿ ತಿಮ್ಮಪ್ಪನಿಗೆ ಪುತ್ರ ಸಂತಾನವನ್ನು ಕರುಣಿಸೋದಕ್ಕೆ ಹರಕೆ ಹೊತ್ತುಕೊಂಡಳು ಆ ತಾಯಿ. ಒಂದು ವೇಳೆ ಮಗು ಆದರೆ ಆ ಮಗುವನ್ನು ನಿನ್ನ ದಾಸನಾಗಿ ಮಾಡ್ತೀನಿ, ನನಗೊಂದು ಮಗು ಕೊಡುವಂತ ಕೇಳಿಕೊಂಡು ಹೀಗೆ ಆಕೆ ತಿರುಪತಿ ತಿಮ್ಮಪ್ಪನ ಬಳಿ ತನ್ನ ಬೇಡಿಕೆಯನ್ನ ಇಟ್ಟ ಕೆಲವೇ ದಿನಗಳಲ್ಲಿ ಆ ಹರಕೆಯ ಫಲವೇನು ಅನ್ನೋ ಹಾಗೆ ಸಾವಿರದ ಐನೂರ ಒಂಬತ್ತರಲ್ಲಿ ಬಚ್ಚಮ್ಮ ಬೀರಪ್ಪ ದಂಪತಿಗೆ ಗಂಡು ಮಗು ಹುಟ್ಟಿತು.
ವಿಶೇಷ ಏನು ಗೊತ್ತಾ? ಅದೇ ಸಂದರ್ಭದಲ್ಲೇ ವಿಜಯನಗರ ಸಾಮ್ರಾಜ್ಯದ ಸಿಂಹಾಸನದ ಮೇಲೆ ಶ್ರೀಕೃಷ್ಣ ದೇವರಾಯ ಪಟ್ಟಾಭಿಷಿಕ್ತನಾದ ಒಂದು ಕಡೆ, ಧರ್ಮ ಉದ್ಧಾರಕನ ಆಡಳಿತ ಶುರುವಾದರೆ ಮತ್ತೊಂದು ಕಡೆ ಮಹಾನ್ ಸಂತನ ಜನನ ಆಗಿತ್ತು. ಅವತ್ತು ತಿಮ್ಮಪ್ಪನ ಕೃಪೆಯಿಂದ ಹುಟ್ಟಿದ ಆ ಮಗುವಿಗೆ ಮುಂದೆ ತಿಮ್ಮಪ್ಪ ನಾಯಕ ಅಂತ ನಾಮಕರಣ ಮಾಡಲಾಯಿತು. ಕನಕದಾಸರ ಬಾಲ್ಯ. ಬೀರಪ್ಪನಿಗೆ ಮಗ ತನ್ನಂತೆಯೇ ಪರಾಕ್ರಮಿ ಮಾಡಬೇಕು ಅನ್ನೋ ಆಸೆ. ಆದರೆ ತಾಯಿ ಬಚ್ಚಮ್ಮನಿಗೆ ಮಗ ಶಸ್ತ್ರ ಜೊತೆಗೆ ಒಂದಷ್ಟು ಶಾಸ್ತ್ರಾಭ್ಯಾಸವನ್ನು ಮಾಡಬೇಕು ಅನ್ನೋ ಆಸೆ. ಹೀಗೆ ಮಗು ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಕಲಿತಾ ಇತ್ತು. ಹೀಗಿರುವಾಗಲೇ ಅದೊಂದು ದಿನ ತಂದೆ ಬೀರಪ್ಪ ಅಕಾಲ ಮೃತ್ಯುವಿಗೆ ತುತ್ತಾದರು. ಅನಂತರ ಬಚ್ಚಮ್ಮನಿಗೆ ದಿಕ್ಕು ತೋಚಲಿಲ್ಲ. ಬೀರಪ್ಪ ನಂತರ ಅವರ ಮಗ ತಿಮ್ಮಪ್ಪ ಸಣ್ಣ ವಯಸ್ಸಿನಲ್ಲೇ ಜನಾಂಗದ ನಾಯಕನಾಗಿ ಅಧಿಕಾರ ವಹಿಸಿಕೊಂಡ. ಹೀಗೆ ನಾಯಕನಾದ ತಿಮ್ಮಪ್ಪನಿಗೆ ಅದೊಂದು ದಿನ ಕನಸಲ್ಲಿ ತಿರುಪತಿ ತಿಮ್ಮಪ್ಪ ಪ್ರತ್ಯಕ್ಷನಾಗಿ ತನಗೊಂದು ಗುಡಿ ಕಟ್ಟಿಸಿ ಕೊಡುವಂತೆ ಕೇಳಿದನಂತೆ. ತನಗೆ ಬಿದ್ದ ಕನಸಿನ ಬಗ್ಗೆ ಅಚ್ಚರಿಗೊಂಡ ತಿಮ್ಮಪ್ಪ ನಾಯಕ ಮುಂದೆ ದೇವರ ಆಣತಿಯಂತೆ ದೇವಾಲಯವೊಂದನ್ನು ಕಟ್ಟೋದಕ್ಕೆ ಮುಂದಾಗುತ್ತಾನೆ. ದೇವಾಲಯ ಕಟ್ಟಿಸುವ ಕಾರ್ಯಭರದಿಂದ ಸಾಗ್ತಾ ಇತ್ತು. ಅಡಿಪಾಯ ಹಾಕೋದಕ್ಕೆ ಭೂಮಿ ಅಗೆಯುತ್ತಿರುವ ಸಂದರ್ಭದಲ್ಲಿ ಏಳು ಗಡಿಗೆಗಳಷ್ಟು ಚಿನ್ನದ ನಾಣ್ಯಗಳು ಹಾಗೂ ಒಂದು ದೇವರ ವಿಗ್ರಹ ಕೂಡ ಅಲ್ಲಿ ಸಿಕ್ತು. ಮೂರ್ತಿಯನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದ ತಿಮ್ಮಪ್ಪ ಮುಂದೆ ಸಿಕ್ಕಿದ ಹಣವನ್ನೆಲ್ಲ ಜನರ ಶ್ರೇಯಸ್ಸು ಹಾಗೂ ಧಾರ್ಮಿಕ ಕಾರ್ಯಗಳಿಗಾಗಿ ವಿನಿಯೋಗಿಸೋದಕ್ಕೆ ಶುರು ಮಾಡಿದ. ಭೂಮಿಯಲ್ಲಿ ಬಂಗಾರ ಸಿಕ್ಕಿದ ಕಾರಣ ಈತ ಮುಂದೆ ಕನಕನಾಯಕ ಅಂತ ಪ್ರಸಿದ್ಧಿ ಹೊಂದುತ್ತಾನೆ. ಹೀಗೆ ತಿಮ್ಮಪ್ಪನಿಗೆ ಕನಕ ಅಂದ್ರೆ ಚಿನ್ನ ಎನ್ನುವ ಹೆಸರು ಬಂತು. ಹೀಗಿರೋ ಹೊತ್ತಲ್ಲೇ ಬಾಡದ ಮೇಲೆ ಶತ್ರು ಪಡೆ ದಂಡೆತ್ತಿ ಬಂತು. ಆ ಯುದ್ಧದಲ್ಲಿ ಪರಾಕ್ರಮಿ ಕನಕನಾಯಕ ಗಂಭೀರವಾಗಿ ಗಾಯಗೊಂಡ. ಇನ್ನು ಬದುಕುಳಿಯುವುದೇ ಕಷ್ಟ ಅನ್ನೋ ಪರಿಸ್ಥಿತಿ ಇರುವಾಗ ಅಲ್ಲಿ ಪವಾಡವೊಂದು ನಡೆದು ಹೋಗುತ್ತೆ.
ತಿರುಪತಿಯ ತಿಮ್ಮಪ್ಪ ಈ ಬಾಡದ ತಿಮ್ಮಪ್ಪ ನಾಯಕನಿಗೆ ಪ್ರತ್ಯಕ್ಷನಾಗಿ ತಾಯಿ ಬಚ್ಚಮ್ಮ ಹೊತ್ತ ಹರಕೆಯ ಬಗ್ಗೆ ಈ ಕನಕ ನಾಯಕನಿಗೆ ನೆನಪಿಸುತ್ತಾನೆ. ಮುಂದೆ ಕನಸಲ್ಲಿ ಕಂಡ ವೆಂಕಟರಮಣನಿಗೆ ನಿನ್ನ ದಾಸನ ಆಗ್ತೀನಿ ಅಂತ ಕನಕ ಹೇಳಿದ ಮೇಲೆ ಕನಕನಾಯಕ ಚೇತರಿಸಿಕೊಳ್ತಾನೆ. ಅಲ್ಲಿಂದಾಚೆಗೆ ಕನಕನಾಯಕನಿಗೆ ತನ್ನ ಯುದ್ಧ ಅಥವಾ ಆಡಳಿತ ನಡೆಸುವುದಕ್ಕಾಗಿ ಆದ ಜನ್ಮ ಅಲ್ಲ, ಬದಲಾಗಿ ಭಕ್ತಿಯ ಪಥದಲ್ಲಿ ಮೋಕ್ಷದ ಹಾದಿಯನ್ನು ಕಂಡುಕೊಳ್ಳುವುದಕ್ಕಾಗಿ ತಾನು ಜನ್ಮ ಪಡೆದಿದ್ದೇನೆ ಅನ್ನೋದರ ಅರಿವಾಗುತ್ತೆ. ಮನೆಯನ್ನು ತೊರೆದು ಗುರುವನ್ನು ಅರಸಿ ಹೊರಟ ಕನಕದಾಸರು. ಹೀಗಾಗಿನೇ ಕನಕರು ಮನೆಯನ್ನು ತೊರೆದು ಗುರುವನ್ನು ಅರಸಿ ಹೊರಡುತ್ತಾರೆ. ಅಲ್ಲಿಂದ ಹೊರಟವರು ಸೀದಾ ಬಂದು ನಿಂತಿದ್ದು ವಿಜಯನಗರಕ್ಕೆ. ಗೆಳೆಯರೇ, ವಿಜಯನಗರದಲ್ಲಿ ಕನಕರಿಗೆ ಸಿಕ್ಕಿದ್ದು ವ್ಯಾಸತೀರ್ಥರು. ತತ್ವಶಾಸ್ತ್ರದಲ್ಲಿ ನಿಸ್ಸೀಮರಾಗಿದ್ದ ವ್ಯಾಸತೀರ್ಥರು ವೇದಶಾಸ್ತ್ರ ಉಪನಿಷತ್ತುಗಳನ್ನ ಕರತಲಮಲಕ ಮಾಡಿಕೊಂಡಿದ್ದ ಯತಿವರೆಣ್ಯರಾಗಿದ್ರು ಅಂತ ವ್ಯಾಸತೀರ್ಥರ ಬಳಿಗೆ ಕನಕರು ಬರ್ತಾರೆ. ಆದರೆ ಅವರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಲು ವ್ಯಾಸತೀರ್ಥರಿಗೆ ಸಾಕಷ್ಟು ವಿರೋಧಗಳು ಎದುರಾದವು. ಆದರೆ ಅದೆಲ್ಲವನ್ನೂ ಮೀರಿ ವ್ಯಾಸತೀರ್ಥರು ಕನಕರಿಗೆ ದೀಕ್ಷೆ ಕೊಟ್ಟರು. ಮುಂದೆ ವ್ಯಾಸರ ಮಾರ್ಗದರ್ಶನದಲ್ಲಿ ತಯಾರಾದ ಕನಕರು ವೇದ ಉಪನಿಷತ್ತುಗಳನ್ನು ಅಭ್ಯಾಸ ಮಾಡುತ್ತಾರೆ. ಅದು ಎಂಥ ಪಂಡಿತೋತ್ತಮನೇ ಆದರೂ ಕನಕರ ಜ್ಞಾನದ ಮುಂದೆ ಕುಬ್ಜ ಅನ್ನಿಸುವಷ್ಟು ಸಾಧನೆಯನ್ನು ಮಾಡುತ್ತಾರೆ. ಕನಕ ಶಬ್ದ ಭಂಡಾರ ಅದೆಷ್ಟು ಅಗಾಧವಾಗಿತ್ತು ಅಂದರೆ, ಉಗ್ರಗೊಂಡ ನರಸಿಂಹ ದೇವರು ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ಬಗೆಯನ್ನು ಬಣ್ಣಿಸಿದ ಕೀರ್ತನೆಯ ಅವರ ಶಬ್ದ ಸಾಗರಕ್ಕೆ ಸಾಕ್ಷಿ. ಇನ್ನು ಗುರು ವ್ಯಾಸತೀರ್ಥರ ರೀತಿಯಲ್ಲೇ ಕನಕರಿಗೆ ಕೂಡ ದೇವರ ಹಾಡು ಹಾಗೂ ಸಂಕೀರ್ತನೆಗಳು ಅಂದ್ರೆ ಅಚ್ಚುಮೆಚ್ಚು. ಕನಕದಾಸರು ತಾವು ಪೂರ್ವಾಶ್ರಮದಲ್ಲಿ ದಂಡನಾಯಕನಾಗಿದ್ದಾಗ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗ್ತಾ ಇದ್ದರು. ಅಲ್ಲಿಯ ರಾಜ ವೈಭವ ಹಾಗೂ ಸಾಮ್ರಾಜ್ಯದ ಆಗು ಹೋಗುಗಳ ಅನುಭವವನ್ನ ಬರಹ ರೂಪಕ್ಕೆ ತಂದರು. ಅದುವೇ ಮೋಹನ ತರಂಗಿಣಿ ಆಯಿತು. ಕನಕದಾಸರು ತಮಗೂ ಹಾಗೂ ದೇವರಿಗೂ ಇರುವ ಸಂಬಂಧದ ಬಗ್ಗೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದುಂಟು.
ಶ್ರೀಹರಿಯನ್ನು ತಮ್ಮ ಒಡೆಯನಾಗಿ, ಇನಿಯನಾಗಿ ಹೀಗೆ ಅನೇಕ ವಿಧಗಳಲ್ಲಿ ಸಂಬೋಧಿಸುತ್ತಿದ್ದರು. ಎಲ್ಲದಕ್ಕಿಂತ ಕನಕರ ಕೀರ್ತನೆಯಲ್ಲಿ ಮನಸ್ಸಿಗೆ ತಟ್ಟುವಂಥದ್ದು ಅಂದ್ರೆ ದಾಸನಾಗು ವಿಶೇಷನಾಗು ಎಂಬ ಕೀರ್ತನೆ. ಅದರ ಉದ್ದಕ್ಕೂ ಭಗವಂತನನ್ನು ಒಲಿಸಿಕೊಳ್ಳುವುದಕ್ಕೆ ಆಶಾ, ಕ್ಲೇಶ ಹಾಗೂ ದೋಷ ಅನ್ನೋ ಮೂರು ಗುಣಗಳನ್ನು ತ್ಯಜಿಸಿದರೆ ಸಾಕು. ಯಾವ ಪುಣ್ಯಕ್ಷೇತ್ರ, ಪವಿತ್ರ ಸ್ನಾನ, ಜಪ ತಪಗಳ ಅಗತ್ಯ ಇಲ್ಲ ಅಂತ ತೀರಾ ಸರಳವಾದ ಪದಗಳಲ್ಲಿ ಭಕ್ತಿ ಮಾರ್ಗದ ಕಡೆಗೆ ಸಾಗುವ ಬಗೆಯನ್ನು ತಿಳಿಸುತ್ತಾರೆ. ಕನಕದಾಸರಿಗೆ ಉಡುಪಿಯಲ್ಲಿ ನಡೆದ ರೋಚಕ ಕತೆ. ಹೀಗೆ ವಿಶೇಷ ಕೀರ್ತನೆಗಳನ್ನು ರಚಿಸಿದ ಕನಕರಿಗೆ ಉಡುಪಿಯಲ್ಲಿ ನಡೀತು ಅಂತ ಹೇಳಲಾಗುವ ಒಂದು ಅವಮಾನದ ಬಗ್ಗೆ ಇವತ್ತಿಗೂ ಸಾಕಷ್ಟು ರೋಚಕ ಕತೆ ಒಂದು ಚಾಲ್ತಿಯಲ್ಲಿದೆ. ಅವತ್ತಿಗೂ ವ್ಯಾಸತೀರ್ಥರಿಗೂ ಉಡುಪಿಗೂ ಒಂದು ಬಾಂಧವ್ಯವಿತ್ತು. ಅದೇ ಗೌರವದ ಮೇರೆಗೆ ಅವರನ್ನು ಉಡುಪಿಗೆ ಆಹ್ವಾನಿಸಲಾಗಿತ್ತು. ಈ ಸಂದರ್ಭದಲ್ಲಿ ವ್ಯಾಸತೀರ್ಥರು ಕನಕನನ್ನು ಕೂಡ ತಮ್ಮ ಜೊತೆಗೆ ಕರ್ಕೊಂಡು ಉಡುಪಿಗೆ ಬರ್ತಾರೆ. ಅಲ್ಲಿ ಕನಕರ ಮೂಲಕ ಸಮಾಜದ ಡೊಂಕು ತಿದ್ದುವ ಕಾರ್ಯಕ್ಕೆ ವ್ಯಾಸತೀರ್ಥರು ನಿರ್ಧರಿಸಿದರು. ಉಡುಪಿಗೆ ಕನಕದಾಸರು ಬರೋದರ ಬಗ್ಗೆ ಸಿಡಿಮಿಡಿಗೊಂಡಿದ್ದ ಕೆಲ ಕರ್ಮಠರು ಯಾವುದೇ ಕಾರಣಕ್ಕೂ ಕನಕನ ದೇವಾಲಯದ ಒಳಗೆ ಬಿಡಬಾರದು ಅನ್ನೋ ನಿರ್ಧಾರಕ್ಕೆ ಬಂದರು. ಹೀಗಾಗಿ ಕನಕದಾಸರು ದೇವಾಲಯದ ಪ್ರಾಂಗಣದಲ್ಲಿ ನಿಂತು ದೇವರನ್ನು ಪ್ರಾರ್ಥಿಸಬೇಕಾಗುತ್ತೆ. ಸುಮಾರು ನಾಲ್ಕು ವಾರಗಳು ಉರುಳಿದವು. ಕನಕದಾಸರನ್ನ ಮಾತ್ರ ಕೃಷ್ಣನ ದರ್ಶನಕ್ಕೆ ಒಳಗೆ ಬರೋದಕ್ಕೆ ದೇವಾಲಯದ ಆಡಳಿತ ಬಿಡಲಿಲ್ಲ. ಕನಕದಾಸರು ಕೂಡ ಕೃಷ್ಣನ ನೋಡದೆ ನಾನು ಇಲ್ಲಿಂದ ಹೋಗೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದರು. ಕೊನೆಗೊಂದಿನ ಪಶ್ಚಿಮ ಅಭಿಮುಖವಾಗಿ ಕೂತಿದ್ದ ಕನಕರಿಗೆ ಅಲ್ಲೇ ದೇವರು ತಿರುಗಿ ದರ್ಶನ ಕೊಟ್ಟ ಅಂತ ಹೇಳಲಾಗುತ್ತೆ. ಆದರೆ ಉಡುಪಿಯ ಕನಕನ ಕಿಂಡಿಯ ಬಗ್ಗೆ ಸ್ವತಃ ಕನಕದಾಸರ ಕೃತಿಗಳಲ್ಲಾಗಲಿ ಮಠದ ದಾಖಲೆಗಳಲ್ಲಿ ಎಲ್ಲೂ ಉಲ್ಲೇಖ ಸಿಗೋದಿಲ್ಲ. ಉಡುಪಿಯ ಕೃಷ್ಣ ವಿಗ್ರಹವನ್ನ ಮಧ್ವಾಚಾರ್ಯರು ಸಾವಿರದ ಇನ್ನೂರ ಮೂವತ್ತೆಂಟರಲ್ಲಿ ಪಶ್ಚಿಮ ಅಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಕೂಡ ಹೇಳಲಾಗುತ್ತೆ.
ಅವರಿಗೆ ಕೃಷ್ಣನ ವಿಗ್ರಹ ಪಶ್ಚಿಮದಲ್ಲಿ ಸಿಕ್ಕಿದ್ದರಿಂದ ಅದನ್ನ ಪಶ್ಚಿಮಕ್ಕೆ ಪ್ರತಿಷ್ಠಾಪಿಸಿದರು ಅನ್ನೋದು ದಾಖಲೆಗಳಿಂದ ನಮಗೆ ಸಿಗುವ ಮಾಹಿತಿ. ಅದೇನೇ ಆದರೂ ಮುಂದೆ ಪಶ್ಚಿಮದ ಕಿಂಡಿ ಕನಕನ ಕಿಂಡಿ ಅಂತ ಪ್ರಸಿದ್ಧಿಯನ್ನು ಪಡೆಯಿತು. ಕನಕದಾಸರ ಆರಾಧ್ಯ ದೇವ ಕಾಗಿನೆಲೆಯಲ್ಲಿರುವ ಆದಿಕೇಶ್ವರ. ಹೀಗಾಗಿ ಅವರ ಅಂಕಿತ ನಾಮ ಕೂಡ ಕಾಗಿನೆಲೆಯ ಆದಿಕೇಶವ ಅಂತಲಾಗಿತ್ತು. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಭಾಗದಲ್ಲಿ ಅವರು ನಿರಂತರವಾಗಿ ಸಂಚರಿಸುತ್ತಾ ಭಕ್ತಿ ಮಾರ್ಗದ ಉಪದೇಶ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಅನೇಕ ಧಾರ್ಮಿಕ ಮುಖಂಡರನ್ನ ಭೇಟಿ ಮಾಡಿ ಚಿಂತನಾ ಮಂಥನಗಳನ್ನ ಮಾಡ್ತಾ ಇದ್ರು. ಅವರ ಸಾಹಸ, ತರ್ಕ, ಅವರಿಗಾದ ಬೇಸರದ ಸಂಗತಿಗಳನ್ನ ಕೀರ್ತನೆಗಳ ವಸ್ತುಗಳನ್ನಾಗಿ ಬಳಸಿಕೊಂಡರು. ತಮ್ಮ ಸಮಕಾಲೀನರೂ ಹಾಗೂ ಗುರುಗಳಾದ ವ್ಯಾಸತೀರ್ಥರು ಪುರಂದರದಾಸರ ಅಗಾಧ ಜ್ಞಾನ ಸಂಪತ್ತು, ಪರಮಾತ್ಮನೆಡೆಗೆ ಅವರಿಗಿದ್ದ ನಿಷ್ಕಲ್ಮಶ ಪ್ರೇಮದ ಕುರಿತಾಗಿ ಕೂಡ ಕನಕರು ಹಾಡಿ ಹೊಗಳಿದ್ದಾರೆ. ಕನಕದಾಸರು ಮುಂದೆ ಶ್ರೀ ವೈಷ್ಣವ ಸಿದ್ಧಾಂತದತ್ತ ಒಲವನ್ನು ಹೊಂದಿದ್ದರು ಎಂಬ ಉಲ್ಲೇಖ ಕೂಡ ಸಿಗುತ್ತೆ. ಜೊತೆಗೆ ತಮಗೆ ದಾರಿ ತೋರಿದ ವ್ಯಾಸತೀರ್ಥರ ಚಿಂತನೆಗಳ ಸೆಳೆತದಿಂದಾಗಿ ತಾತ್ವಿಕತೆಯ ಆಕರ್ಷಣೆಗೊಳಗಾದ ಅವರ ಕೀರ್ತನೆಗಳಲ್ಲಿ ಆ ಪ್ರಭಾವ ಎದ್ದು ಕಾಣುತ್ತೆ. ಹೀಗಾಗಿ ಕನಕರ ಅನೇಕ ಕೃತಿಗಳು, ಕೀರ್ತನೆಗಳು ಧರ್ಮದ ಚೌಕಟ್ಟಲ್ಲಿವೆ. ಕನಕದಾಸರು ತಮ್ಮ ಜೀವಿತಾವಧಿಯಲ್ಲಿ ಮೋಹನ ತರಂಗಿಣಿ, ನಳಚರಿತ್ರೆ ಅನ್ನೋ ಎರಡು ಮಹಾನ್ ಕೃತಿಗಳನ್ನು ರಚಿಸುತ್ತಾರೆ. ಹರಿಭಕ್ತಿ ಸಾರ ಹಾಗೂ ರಾಮಧಾನ್ಯ ಚರಿತ್ರೆಗಳು ಕೂಡ ಅವರ ಸಮಾಜದ ಬಗೆಗಿನ ನಿಲುವಿಗೆ ಸಾಕ್ಷಿ ಅನ್ನಿಸಿಕೊಳ್ಳುತ್ತದೆ. ಆರೋಗ್ಯಪೂರ್ಣ ಸಮಾಜದ ಕನಸು ಕಂಡಿದ್ದ ಸಂತ ಕನಕದಾಸರು ಕ್ರಿಸ್ತ ಶಕ ಸಾವಿರದ ಆರುನೂರ ಒಂಬತ್ತರಲ್ಲಿ ಆದಿಕೇಶವನನ್ನು ಸೇರಿಕೊಳ್ತಾರೆ. ಇವತ್ತಿಗೂ ಕೂಡ ಕನಕ ಅನೇಕ ಹಾಡು ಸಂಕೀರ್ತನೆಗಳು ಜನರ ಬಾಯಲ್ಲಿ ನಲಿದಾಡುವ ಮೂಲಕ ಅವರನ್ನು ಇನ್ನೂ ನಮ್ಮ ನಡುವೆ ಜೀವಂತವಾಗಿಸಿವೆ.